ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸದ್ಗುರುಭ್ಯೋ ನಮಃ. ಓಂ ತತ್ಸತ್. ಆತ್ಮೀಯ ಬಂಧುಗಳೇ, ನಮಸ್ಕಾರ. chandanadagudi YouTube ವಾಹಿನಿಗೆ ನಿಮಗೆಲ್ಲ ಸ್ವಾಗತ. ಸಾಡೆ ಸಾತಿ, ಏಳೂವರೆ ವರ್ಷದ ಶನಿ. ಸಾಡೆ ಸಾತಿ ಅಥವಾ ಶನಿ ಅಂತಂದು ಕೂಡಲೇ ಅನೇಕರಿಗೆ ಭಯ. ಅಯ್ಯಯ್ಯೋ, ಸಾಡೆ ಸಾತಿ ಅಂತೆ, ಶನಿ ಪೀಡೆ ಅಂತೆ, ಶನಿಮಾತ್ಮ ಹಾಗೆ ಮಾಡ್ಬಿಡ್ತಾನಂತೆ, ಹೀಗೆ ಮಾಡ್ಬಿಡ್ತಾನಂತೆಲ್ಲ ಒಂದು ಭ್ರಮೆಯೋ ಅಥವಾ ಭಯವೋ ಎಲ್ಲ ಆರಂಭ ಆಗ್ಬಿಡುತ್ತೆ. ಆದರೆ ವಾಸ್ತವವಾಗಿ ಏನು, ಈ ಸಾಡೆ ಸಾತಿಯಲ್ಲಿ ಯಾವ ಯಾವ ರಾಶಿಯವರು ಈಗ ಅನುಭವಿಸ್ತಾ ಇರ್ತೀರಿ ಅಂತ ನೋಡ್ತಾ ಹೋದರೆ, ಮಕರ ರಾಶಿಯವರಿಗೆ ಹಿಂದಿನ ಸಂಚಿಕೆಯೆಲ್ಲ ನೋಡಿ ಆಗಿದೆ. ಕುಂಭ ರಾಶಿಯವರ ಬಗ್ಗೆ ನೋಡೋಣ. ಕುಂಭರಾಶಿಗೆ ಶನೈಶ್ಚರ ಈಗಾಗಲೇ ಬಂದು ಒಂದು ಒಂದೂವರೆ ವರ್ಷದ ಮೇಲಾಗಿದೆ. ಮಧ್ಯದಲ್ಲಿ ವಕ್ರಸ್ಥಿತಿ, ರುಜುಗತಿ ಹೀಗೆಲ್ಲ ಆಗಿ ಒಟ್ಟಾರೆ ತೊಂಬತ್ತು ತಿಂಗಳ ಕಾಲದಲ್ಲಿ ಈ ಒಂದು ಸಾಡೆ ಸಾತಿಯ ಫಲ ಅಂತಕ್ಕಂಥದ್ದು ಇರುತ್ತೆ. ಹಾಗಾದ್ರೆ ಈ ತೊಂಬತ್ತು ತಿಂಗಳು ಅಂತಂದರೆ ಏಳುವರೆ ವರ್ಷ ಅಂದರೆ ಹೇಗೆ ಅಂದರೆ, ಒಂದೊಂದು ರಾಶಿಯಲ್ಲಿ ಮೂವತ್ತು ಮೂವತ್ತು ತಿಂಗಳು ಶನೈಶ್ಚರನ ಸಂಚಾರ ಆಗುತ್ತೆ, ಸ್ವಲ್ಪ ಹಿಂದೆ ಮುಂದೆ. ಕುಂಭರಾಶಿಗೆ ಬಂದು ಈಗ ಸುಮಾರು ಆರು ವರ್ಷಗಳ ಕಾಲ ಆಗ್ತಾ ಬಂತ? ಖಂಡಿತ ಆಗಿಲ್ಲ ಆರು ವರ್ಷಗಳ ಕಾಲ. ಕಾರಣ ಏನು ಅಂದರೆ, ಎರಡೂವರೆ ವರ್ಷ ಮಕರದಲ್ಲಿ ಕಳೆದಿದೆ, ಹೆಚ್ಚು ಕಡಿಮೆ ಒಂದೂವರೆ ವರ್ಷಗಳ ಕಾಲ ಅಷ್ಟೇ ಈಗ ಕುಂಭದಲ್ಲಿ ಕಳೆದಿದೆ. ಅಂದರೆ ಇನ್ನೂ ಒಂದು ವರ್ಷ ಲೆಕ್ಕ ಕುಂಭದಲ್ಲಿ, ಆನಂತರ ಎರಡೂವರೆ ವರ್ಷ ಹೆಚ್ಚು ಕಡಿಮೆ ಮೀನದಲ್ಲಿ, ಅಂದರೆ ಇನ್ನು ಹೆಚ್ಚು ಕಡಿಮೆ ಮೂರುವರೆ ನಾಲ್ಕು ವರ್ಷಗಳ ಕಾಲ ಕುಂಭರಾಶಿಯವರಿಗೆ ಸಾಡೆ ಸಾತಿ ಉಂಟು. ಹಾಗಾದರೆ ಈ ಸಾಡೆ ಸಾತಿಯ ಜೊತೆಯಲ್ಲಿ ನಂಗೆ ಗುರುಬಲ ಇದೆ, ಅದಿದೆ ಇದಿದೆ, ಹಾಗೆ ಬರೋದಿಲ್ಲ. ಗುರುಬಲಕ್ಕೂ ಸಾಡೆ ಸಾತಿಗೂ ಸಂಬಂಧವೇ ಇಲ್ಲ. ಸಾಡೆ ಸಾತಿ ತನ್ನ ಫಲವನ್ನು ತಾನು ಕೊಟ್ಟೆ ಕೊಡುತ್ತೆ. ಮಕರ ಕುಂಭ ರಾಶಿಗಳವರಿಗೆ ವಿಶೇಷವಾಗಿ ಸಾಡೆ ಸಾತಿಯ ಒಂದು ಫಲ ಅಂತಕ್ಕಂಥದ್ದು ಅಷ್ಟು ಉಗ್ರವಾಗಿ ಇರೋದಿಲ್ಲ, ಬಹಳ ಇರುತ್ತೆ, ಪೆಟ್ಟು ಕೊಡದಲೇ ಇರೋದೇ ಇಲ್ಲ ಅವನು. ಯಾಕೆಂದರೆ ಕರ್ಮಫಲ ಮನುಷ್ಯ ಅಂದಮೇಲೆ ಅವನ ಜೀವನದಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿರ್ತಾನೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವನದಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿರ್ತಾನೆ. ಹಾಗೇನೆ ಅನಿವಾರ್ಯವಾಗಿಯೋ ಆಕಸ್ಮಿಕವಾಗಿಯೋ ಅಥವಾ ದುರಾಸೆಯಿಂದಲೋ ಅಥವಾ ಬೇರೆ ಏನೋ ಕಲ್ಪನೆಯಿಂದಲೋ ಕೆಟ್ಟ ಕೆಲಸಗಳನ್ನು ಕೂಡ ಕೆಲವು ಸಂದರ್ಭ ಮಾಡಿಬಿಡ್ತಾನೆ. ಅವಶ್ಯ ಅನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ನಾಭುಕ್ತಂ ಕ್ಷೀಯತೆ ಕರ್ಮ ಕಲ್ಪಕೋಟಿ ಶತೈರಪಿ ಅಂತ. ಅಂದ್ರೆ ಅರ್ಥ ಏನು? ಅವಶ್ಯಂ ಅನುಭೋಕ್ತವ್ಯಂ, ನಾವು ಅನುಭವಿಸಲೇಬೇಕು. ಏನು? ಕೃತಂ ಕರ್ಮ ಶುಭಾಶುಭಂ, ಒಳ್ಳೆಯದನ್ನು ಮಾಡಲಿ ಕೆಟ್ಟದ್ದನ್ನು ಮಾಡಲಿ, ಅದರ ಫಲವನ್ನು ನಾವು ಅನುಭವಿಸ್ಬೇಕು. ಅದನ್ನು ಅನುಭವಿಸ್ತಕ್ಕಂಥ ಕಾಲವೇ ಈ ಸಾಡೆ ಸಾತಿಯ ಕಾಲ. ಹಾಗಾಗಿ ಇದೇನು ಅಂತಂದ್ರೆ, ಒಂದು ಹಂತದಲ್ಲಿ ಯೋಚನೆ ಮಾಡಿದರೆ ಕೊಳಕಾಗಿರ್ತಕ್ಕಂತಹ ಪಾತ್ರೆಗಳನ್ನು ಬಟ್ಟೆಗಳನ್ನು ಹೇಗೆ ನಾವು ಬಿಸಿ ನೀರಿನಲ್ಲಿಯೋ ಸೋಪನ್ನು ಹಾಕಿಯೋ ಉಜ್ಜಿಯೋ ಕುಟ್ಟಿಯೋ ಬಡ್ದೋ ತೊಳೆದೋ ತಿಕ್ಕಿಯೋ ಹೇಗೋ ಮಾಡಿ ಏನು ಶುದ್ಧ ಮಾಡ್ತೇವಲ್ಲ, ಆ ಶುದ್ಧ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಭಗವಂತ ತನ್ನದಾಗಿರ್ತಕ್ಕಂಥ ಸೃಷ್ಟಿಯಲ್ಲಿ ಜೀವಮಾನದಲ್ಲಿ ಮನುಷ್ಯನಿಗೆ ಕೊಡ್ತಕ್ಕಂಥ ಒಂದು ಈ ಒಂದು ಪರಿಸ್ಥಿತಿ ಅಂತ ಹೇಳ್ಬೋದು. ಈ ಒಂದು ಪರಿಸ್ಥಿತಿಯಲ್ಲಿ ಮನುಷ್ಯ ಅನೇಕ ಸಂದರ್ಭಗಳಲ್ಲಿ ಹೆಚ್ಚಾಗಿ ನಮ್ಗೆ ಒಳ್ಳೆಯದಾದಾಗ ನಾವು ಖುಷಿ ಪಡ್ತೇವೆ, ಸುಖ ಪಡ್ತೇವೆ, ಅಥವಾ ಇನ್ನೇನೋ ಒಂದು ಜೀವನವನ್ನು ಆನಂದಿಸ್ತೇವೆ. ಅದೇ ನಮಗೆ ನೋವು ಬಂದಾಗ, ನನಗೇ ನೋವು ಬಂದ್ಬಿಟ್ಟಿದೆ, ಭೂಮಿಯಲ್ಲಿ ಯಾರಿಗೂ ಬರದೇ ಇರೋ ಕಷ್ಟಗಳೆಲ್ಲ ನನಗೇ ಬಂದ್ಬಿಟ್ಟಿದೆ, ಹಾಗೆ ಹೀಗೆ ಅಂತ ಹೇಳೆಲ್ಲ ಗೋಳಾಡ್ತೇವೆ. ನಳನ ಚರಿತ್ರೆಯಲ್ಲಿ, ವಿಕ್ರಮಾದಿತ್ಯನ ಚರಿತ್ರೆಯಲ್ಲಿ, ರಾಮನ ಚರಿತ್ರೆಯಲ್ಲಿ ಕೂಡ, ಹರಿಶ್ಚಂದ್ರನ ಚರಿತ್ರೆಯಲ್ಲಿ, ಎಲ್ಲರ ಚರಿತ್ರೆಯಲ್ಲಿ ಈ ಶನೇಶ್ವರನ ಪ್ರಭಾವದಿಂದಾಗಿ ಅವರು ಅನುಭವಿಸಿದ್ದನ್ನು ನಾವು ಪುರಾಣಗಳಲ್ಲಿ, ಕಥೆಗಳಲ್ಲಿ ಕೇಳ್ತೇವೆ. ಅವರಷ್ಟು ಸತ್ಕರ್ಮಗಳನ್ನು ಮಾಡಿ, ಅಷ್ಟು ಒಳ್ಳೆಯ ಯಜ್ಞಯಾಗಗಳನ್ನು ಮಾಡಿ, ಸತ್ಪುರುಷರ ಸೇವೆಯನ್ನು ಮಾಡಿ, ಜೀವಮಾನ ಪರ್ಯಂತ ಒಳ್ಳೆಯದನ್ನೇ ಮಾಡಿಯೂ ಅಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದರು ಅಂತ ಆದರೆ, ನಾವು ಮನುಷ್ಯರು ಸಾಮಾಜಿಕವಾದ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಕೂಡ ಹೆಚ್ಚಾಗಿ ಮಾಡೋದಿಲ್ಲ. ನಾವು ಎಷ್ಟು ಅನುಭವಿಸ್ಬೇಕು? ಹಾಗಾಗಿ ನಮ್ಮ ಮಾನಸಿಕವಾಗಿ ಅದನ್ನೆಲ್ಲ ಎದುರಿಸುವಂಥ ಸಾಮರ್ಥ್ಯ ಕೂಡ ಇರೋದಿಲ್ಲ ನಮ್ಮಲ್ಲಿ. ಹಾಗಾಗಿ ಆದಷ್ಟು ಇಂಥ ಸಂದರ್ಭಗಳಲ್ಲಿ, ವಿಶೇಷವಾಗಿ ಸಾಡೆ ಸಾತಿ ಇರ್ತಕ್ಕಂಥ ಸಂದರ್ಭದಲ್ಲಾದರೂ ಸತ್ಕಾರ್ಯಗಳನ್ನು, ಸತ್ಕರ್ಮಗಳನ್ನು, ಸಜ್ಜನರ ಸಹವಾಸವನ್ನು, ಸದ್ಗುಣಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಆ ಮೂಲಕ ನಮ್ಮ ಆಚಾರ ವಿಚಾರಗಳನ್ನು ಶುದ್ಧವಾಗಿಟ್ಕೊಳ್ತಕ್ಕಂಥದ್ದು, ದುಶ್ಚಟಗಳಿದ್ದ ಸಂದರ್ಭದಲ್ಲಿ ಬಿಡೋದು ಅಥವಾ ದುರ್ಜನರ ಸಹವಾಸವಿದ್ದರೆ ಅದನ್ನು ಬಿಡೋದು, ಸಜ್ಜನರ ಸಹವಾಸ, ಸದ್ಗುಣ, ಆದಷ್ಟು ಸಮಾಜದಲ್ಲಿ ಇರ್ತಕ್ಕಂತಹ ಯಾರು ಅಗತ್ಯದಲ್ಲಿರ್ತಾರೆ, ಯಾರಿಗೆ ನಿಜವಾಗಿ ನಿಮ್ಮ ಒಂದು ಸಹಕಾರದ ಅಗತ್ಯ ಇರುತ್ತೆ ಅಂಥವರಿಗೆ ಸಹಕಾರವನ್ನು ಮಾಡಿ. ನಾನು ಆ ಪೂಜೆ ಮಾಡಿಸಿದೆ, ಈ ಪೂಜೆ ಮಾಡಿಸ್ದೆ, ಹತ್ತಾರು ಜನರಿಗೆ ಊಟ ಹಾಕಿಸ್ದೆ, ಊಟ ಹಾಕಿಸಿ ಹೊಟ್ಟೆ ತುಂಬಿದವರಿಗೆ ಎಷ್ಟು ಊಟ ಕೊಟ್ಟರೂ ಅರ್ಥ ಇಲ್ಲ, ಅದರಲ್ಲಿ ವ್ಯರ್ಥ ಅದು. ಅದು ಯಾರಿಗೆ ಅಗತ್ಯ ಇದೆ, ನಿಜವಾ ನಿಜವಾದ ಅರ್ಥದಲ್ಲಿ ಯಾರಿಗೆ ನಿಮ್ಮ ಒಂದು ಸಹಾಯ ಸಹಕಾರದ ಅಗತ್ಯ ಇದೆ, ಉಪಕಾರದ ಅಗತ್ಯ ಇದೆ, ಅಂಥವ್ರಿಗೆ ಮಾಡಿ, ಅಂಥವ್ರಿಗೆ ಕೊಡಿ. ಅಂಥವರಿಂದ ನೀವು ಅನುಗ್ರಹವನ್ನು ಅಥವಾ ಒಂದು ಹರಕೆ, ಕನಿಷ್ಠ ಏನು ಬೇಡ, ತುಂಬ thanks ಅಪ್ಪ ಅಂಥೇಳೋ ಒಂದು ಈ ಒಂದು ಉಪಕಾರದ ಸ್ಮರಣೆ ಮಾತು ಬಂದರೂ ಸಾಕು. ಕನ್ನಡದಲ್ಲಿ ಒಂದು ಗಾದೆ ಇದೆ, ಏನಂತ? ಉಂಡವನು ಹರಸೋದು ಬೇಡ, ನೊಂದವನು ಶಪಿಸೋದು ಬೇಡ ಅಂತ. ನಾವು ಯಾರಿಗೆ ಹೊಟ್ಟೆ ತುಂಬ ಊಟ ಹಾಕ್ತೇವೆ, ಅವನಿಗೆ ಹಸಿವಾಗಿದೆ, ಹೊಟ್ಟೆ ತುಂಬಿದವನಿಗೆ ಹಾಕೋದಲ್ಲ, ಹಸಿದವನಿಗೆ ಯಾರಿಗೆ ನಾವು ಆಹಾರ ಕೊಡ್ತೇವೆ ಅವನು ಆ ತೃಪ್ತಿ ಪಡ್ತಾನಲ್ಲ, ಅದೇ ದೊಡ್ಡ ಅನುಗ್ರಹ. ಅದರಿಂದಲೇ ಸಾಕಷ್ಟು ನಮಗೆ ಒಳ್ಳೆಯದಾಗತ್ತೆ. ಹಾಗೇನೆ ನಮ್ಮ ಎದುರುಗಡೆ ಇರ್ತಕ್ಕಂಥ ಯಾವುದೋ ವ್ಯಕ್ತಿ ಅವನೇನು ತಪ್ಪೇ ಮಾಡಿಲ್ಲ, ಅವನು ಯಾವುದೇ ರೀತಿಯಲ್ಲಿ ನಮಗೆ ತೊಂದರೆನೂ ಮಾಡಿಲ್ಲ, ಆದರೂ ನಾವು ಅವನನ್ನು ನೋಯಿಸ್ತೇವೆ. ಆ ಸಂದರ್ಭದಲ್ಲಿ ಅವನು ನೊಂದ್ಕೊಳ್ತಾನಲ್ಲ, ಅದು ದೊಡ್ಡ ಶಾಪ ಆಗತ್ತೆ. ಶಾಪ ಅಂತಂದರೆ ಮತ್ತೆ ಪ್ರತ್ಯೇಕ ಬಾಯ್ಬಿಟ್ಟು ನೀನು ಹಾಳಾಗಿ ಹೋಗು, ನೀನು ಎಕ್ಕುಟ್ಟು ಹೋಗು, ನೀನು ನಾಶವಾಗಿ ಹೋಗು ಅಂತೇಳಿ ಎದುರುಗಡೆ ಇರೋನು ಶಾಪ ಹಾಕಬೇಕಾದ ಅಗತ್ಯ ಇಲ್ಲ. ಅಯ್ಯೋ ನನಗೆ ಏನೂ ತಪ್ಪಿಲ್ಲದೆ ನನಗೆ ಈ ನೋವು ಕೊಟ್ಟನಲ್ಲ ಇವನು ಅಂತ ಎದುರುಗಡೆ ಇರ್ತಕ್ಕಂಥವನು ನೊಂದುಕೊಂಡ್ರೆ ಅದೇ ದೊಡ್ಡ ಶಾಪ ಆಗತ್ತೆ. ಈ ಎಲ್ಲ ಶಾಪ ಇರ್ಬೋದು, ವರ ಇರ್ಬೋದು, ಇದೆಲ್ಲದರ ಕರ್ಮದ ಫಲವನ್ನು ಅನುಭವಿಸ್ತಕ್ಕಂಥ ಕಾಲ ಸಾಡೆ ಸಾತಿಯ ಕಾಲ.
ಹಾಗಾಗಿ ಈ ಸಾಡೆ ಸಾತಿ ಯಾವ ಸಂದರ್ಭದಲ್ಲಿ ಈ ಕುಂಭರಾಶಿಯವರಿಗೆ ಆಲ್ರೆಡಿ ಶುರುವಾಗಿ ಹೆಚ್ಚು ಕಡಿಮೆ ನಾಲ್ಕೈದು ವರ್ಷಗಳಾಗ್ತಾ ಬಂತು. ಹಾಗಾಗಿ ಇನ್ನೊಂದು ಎರಡು, ಎರಡೂವರೆ, ಮೂರು ವರ್ಷ ಲೆಕ್ಕಾಚಾರ ಅಂತೂ ಇದೆ. ಮೀನರಾಶಿಯನ್ನು ದಾಟಿ ಮೇಷರಾಶಿಗೆ ಯಾವಾಗ ಶನೇಶ್ವರ ಹೋಗ್ತಾನೋ ಆಗ ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಬಿಡುಗಡೆ ಆಗುತ್ತೆ. ಅಲ್ಲಿವರೆಗೂ ಆದಷ್ಟು ಸತ್ಕರ್ಮಗಳನ್ನು ಮಾಡ್ತಾ, ಮುಖ್ಯವಾಗಿ ಶನೇಶ್ವರನ ಮುಂದೆ ಎಳ್ಳೆಣ್ಣೆ ದೀಪವನ್ನು ಹಚ್ಚೋದು, ಶಿವನ ಆರಾಧನೆಯನ್ನು ಮಾಡೋದು, ಅಥವಾ ಆಂಜನೇಯನಿಗೆ ಸಂಬಂಧಪಟ್ಟ ಕವಚವೋ ಹನುಮಾನ್ ಚಾಲೀಸವೋ ಅಥವಾ ಆಂಜನೇಯನ ಮಹಾತ್ಮೆಯನ್ನು ಹೇಳ್ತಕ್ಕಂಥ ಸುಂದರಕಾಂಡದ ಪಠನೆಯೋ ಪಾರಾಯಣವೋ ಶ್ರವಣವೋ, ಹೀಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಒಂದು ಸ್ವಲ್ಪ ಕಾಲವನ್ನು ದಿವಸದ ಇಪ್ಪತ್ನಾಲ್ಕು ಗಂಟೆ ಅದನ್ನೇ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಜೀವನ ನಡೆಯೋದು ಹೇಗೆ? ದುಡಿಮೆಗಳಿರಬೇಕು, ನಮ್ಮ ಕರ್ತವ್ಯ ಇರಬೇಕು, ಕೆಲಸ ಕಾರ್ಯಗಳನ್ನು ಮಾಡೋದು ಎಲ್ಲದರ ಜೊತೆಯಲ್ಲಿ ಹೇಗೆ ಒಂದು ಉದಾಹರಣೆ ಹೇಳೋದಾದರೆ, ಹತ್ತು ಕೆ ಜಿ ರವೆ, ಹತ್ತು ಕೆ ಜಿ ರವೆ, ಇಪ್ಪತ್ತು ಕೆ ಜಿ ಸಕ್ಕರೆ, ಒಂದು ಎರಡು ಕೆ ಜಿ ತುಪ್ಪ ಇತ್ಯಾದಿಗಳೆಲ್ಲ ಹಾಕಿ ಕೇಸರಿ ಬಾತ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಅದಕ್ಕೆ ಹತ್ತು ಕೆ ಜಿ ರವೆ ಹಾಕಿದ್ದೀರಿ ಹೇಳಿ ಹತ್ತು ಕೆ ಜಿ ಕೇಸರಿ ಹಾಕೋದಿಲ್ಲಲ್ಲ, ಹತ್ತು ಗ್ರಾಮ್ ಅಷ್ಟೇ ಹಾಕೋದು. ಅಂದರೆ ಅರ್ಥ ಏನು, ಇಪ್ಪತ್ನಾಲ್ಕು ಗಂಟೆ ನಮ್ಮ ಜೀವನದಲ್ಲಿ ಒಂದು ಇಪ್ಪತ್ನಾಲ್ಕು ನಿಮಿಷ ಕಾಲವಾದರೂ, ಅತ್ಯಂತ ಕಡಿಮೆ ಅದು ಒಂದು ಪರ್ಸೆಂಟ್ ಲೆಕ್ಕ ಹೇಳಿದ್ರೆ, ಅಷ್ಟು ಕಾಲವಾದರೂ ನಾವು ಆ ಕ್ವಾಲಿಟಿ ಕೇಸರಿಯನ್ನು ಕೇಸರಿ ಬಾತಿಗೆ ಹಾಕಿದ ಹಾಗೆ ಅಷ್ಟೇ ನೀಟಾಗ ಶುದ್ಧವಾದ ಶ್ರದ್ಧಾಭಕ್ತಿಯುಕ್ತವಾಗಿರ್ತಕ್ಕಂಥ ಕಾಲವನ್ನು ಭಗವಂತನ ನಾಮಸ್ಮರಣೆಯಲ್ಲಿ ಅಥವಾ ಶನೇಶ್ವರನ, ಆಂಜನೇಯನ, ಈಶ್ವರನ ನಾಮಸ್ಮರಣೆಯಲ್ಲಿ ಕಳೆದರೂ ಕೂಡ ಸಾಕಷ್ಟು ಶನೇಶ್ವರನ ಪೀಡೆ ಕಡಿಮೆ ಆಗುತ್ತೆ. ಇದೇ ರೀತಿ ನಿಮ್ಮ ಒಂದು ಅನುಕೂಲ ಅಗತ್ಯ ಪರಿಸ್ಥಿತಿಗೆ ತಕ್ಕಂತೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ಆ ಒಂದು ಶನೇಶ್ವರನ ಆರಾಧನೆಯನ್ನು ಮಾಡಿಕೊಂಡು ಕೂಡ, ಅಥವಾ ಶಿವಾರಾಧನೆ, ಆಂಜನೇಯನ ಆರಾಧನೆಯನ್ನು ಮಾಡಿಕೊಂಡು ಕೂಡ ನೀವು ಈ ಸಮಸ್ಯೆಗಳಿಂದ ಪರಿಹಾರವನ್ನು ಹೊಂದ್ಬೋದು. ಶನೇಶ್ವರ ನಿಮ್ಮ ಎಲ್ಲ ಪೀಡೆಗಳನ್ನು ಪರಿಹಾರ ಮಾಡಿ ನಿಮ್ಮನ್ನು ರಕ್ಷಣೆ ಮಾಡಲಿ, ನಿಮ್ಮ ಜೀವನವನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗುವಂತೆ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.